ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಬಿನಿ ಬಗ್ಗೆನೇ ಜಾಸ್ತಿ ಪ್ರಸ್ತಾಪ. ಕ್ಯೂಸೆಕ್ಸು ಕಬಿನಿ ಬಂದಲ್ಲಿ ಮುನ್ನೂರೈವತ್ತು ಮುನ್ನೂರೈವತ್ತು ಕಬಿನಿ ಅಣೆಕಟ್ಟೆಗೆ ಹದಿನೇಳು ಸಾವಿರ ಕ್ಯೂಸೆಕ್ಸ್ಗೂ ಹೆಚ್ಚು ನೀರು ಹರಿದು ಬರ್ತಾ ಇದೆ. ನಾವು ಹೆಗ್ಡಳ್ಳಿನಲ್ಲಿ ಒಂದು ಒಂದು ರೈತ ಸಭೆನ ಮಾಡಿದ್ದೋ, ಅಲ್ಲಿ ನಾವು ಒತ್ತಾಯ ಮಾಡಿದ್ದೋ. ಕಳೆದ ಬಾರಿ ಕಪಿಲಾ ನದಿ ಜಲನಯನ ಪ್ರದೇಶದಲ್ಲಿ ಯಾ ಏಳ ಕಂಡು ಕೇಳು ಕಂಡರಿದಂಥ ದೊಡ್ಡ ಬರಗಾಲ ಆವರಿಸಿತ್ತು. ಬರ ಪರಿಹಾರಗಳು ಕೂಡ ಸರಿಯಾಗಿ ತಲುಪುವಂಥ ವ್ಯವಸ್ಥೆ ಆಗಲಿಲ್ಲ. ನಾವು ಕಬಿನಿ ಬಲದಂಡೆ ನಾಲೆಯ ಮುಖಾಂತರ ಏನು ಕಬಿನಿ ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿರುವಂತಹ ಕೆರೆಗಳ ನೀರನ್ನ ತುಂಬಿಸ್ಬೇಕು. ಯಾಕಂದರೆ ಕಬಿನಿ ಬಲದಂಡೆ ನಾಲೆಯಲ್ಲಿ ಒಂದು ಸಾವಿರದ ಎಂಟುನೂರು ಕ್ಯೂಸೆಕ್ಸ್ ನೀರು ಹರಿಸಬೇಕು. ಆ ಭಾಗದ ಎಲ್ಲ ಕೆರೆಗಳನ್ನ ಕೊಳ್ಳೇಗಾಲದ ತನಕ ಎಲ್ಲ ಕೆರೆಗಳನ್ನ ತುಂಬಿಸ್ಬೇಕು ಅಂದರೆ ಹದಿನೈದರಿಂದ ಇಪ್ಪತ್ತು ದಿನ ಬೇಕು. ಈ ಕೂಡಲೇ ನೀರನ್ನು ಬಿಟ್ಟು ಕೆರೆ ತುಂಬಿಸೋಂಥ ಕೆಲಸ ಮಾಡಿ, ಜನ ಜಾನುವಾರುಗಳಿಗೆ ನೀರನ್ನು ಕೊಡೋಂಥ ಕೆಲಸ ಮಾಡಿ ಅಂತ ಹೇಳ್ದು. ಇದುವರೆಗೆ ಆಗ ಆಗಲಿಲ್ಲ ಕೆಲಸ. ಮತ್ತು ಕಬಿನಿ ಜಲಾಶಯ ಇಡೀ ಕರ್ನಾಟಕದಲ್ಲಿ ಮೊದಲು ತುಂಬ ಅಂತ ಜಲಾಶಯ. ಈ ಜಲಾಶಯದಿಂದ ಎಲ್ಲ ಗದ್ದೆಗಳಿಗೆ ನೀರು ಹರಿಸೋಕ್ಕೆ ಈ ಕೂಡಲೇ ನೀರಾವರಿ ಇಲಾಖೆಯವರು ಹೂಳೆತ್ತಂಥ ಕೆಲಸ ಮಾಡಿ ಅಂತ ಹೇಳಿದ್ವಿ. ಇದುವರೆಗೆ ಎಲ್ಲೂ ಆಯ್ತಾ ಇಲ್ಲ. ನಂಜನಗೂಡು ತಾಲೂಕು ಆಡಳಿತ ಅಧಿಕಾರಿಗಳು ಎಮ್ಮೆ ಚರ್ಮದ ಅಧಿಕಾರಿಗಳಾಗಿರೋಂಥದ್ದು, ಜಿಡ್ಗಟ್ಟಿರೋಂಥದ್ದು, ಇದನ್ನು ನಾವು ಭಾಳ ಗಮನಿಸ್ತಾ ಇದ್ದೀವಿ. ನಾವು ಅವರಿಗೆ ಸಾಕಷ್ಟು ವಾರ್ನು ಮಾಡಿದ್ದೀವಿ. ತಾಲೂಕು ಆಡಳಿತ ಸಂಪೂರ್ಣವಾಗಿ ಸತ್ತು ಬಿದ್ದಿರೋಂಥದ್ದು, ಇದನ್ನು ಎಚ್ಚರಿಸಲೇಬೇಕಾಗಿದೆ, ಎಚ್ಚರಿಸೋಂಥ ಕೆಲಸ ಮಾಡಲೇಬೇಕಾಗಿದೆ. ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಗುರುವಾರ ನಿಷ್ಕ್ರಿಯಗೊಂಡ ತಾಲೂಕು ಆಡಳಿತವನ್ನು ಎಚ್ಚರಿಸಲು ಯಾರು ಎಮ್ಮೆ ಚರ್ಮದ ಅಧಿಕಾರಿಗಳು, ದಪ್ಪ ಚರ್ಮದ ಅಧಿಕಾರಿಗಳು ಏನು ರೈತರನ್ನ ಸುಲಿಗೆ ಮಾಡ್ತಾಯಿದ್ದಾರೆ, ಅಂಥ ಅಧಿಕಾರಿಗಳನ್ನ ಎಚ್ಚರಿಕೆ ಮಾಡೋಂಥ ಕೆಲಸನ ಮಾಡ್ತಾಯಿದ್ದೀವಿ. ಅವತ್ತಿಗೆ ಹಳ್ಳಹಳ್ಳಿಗಳಿಂದ ನೂರಾರು ಎತ್ತಿನ ಗಾಡಿಗಳು, ಟ್ಯಾಕ್ಟ್ರುಗಳು ಮತ್ತು ಎಲ್ಲ ರೈತರುಗಳು ಪ್ರತಿಯೊಬ್ಬರು ಕೂಡ ಬಾರ್ಕೋಲ್ ತರ್ತಾ ಇದ್ದೀವಿ. ಯಾಕಂದರೆ ಎಮ್ಮೆ ಚರ್ಮದ ಅಧಿಕಾರಿಗಳಿಗೆ ನೀವು ನಂಜನಗೂಡಿನಲ್ಲಿ ಅಯೋಗ್ಯರಿದ್ದೀರಿ, ನೀವು ಕೆಲಸ ಮಾಡೋಕ್ಕೆ ಯೋಗ್ಯರಲ್ಲ, ನಿಮ್ಮಂಥ ಅಯೋಗ್ಯ ಅಧಿಕಾರಿಗಳಿಗೆ ನಂಜನಗೂಡಿನಲ್ಲಿ ಇರೋಕ್ಕೆ ಅವಕಾಶ ಇಲ್ಲ ಅಂಥೇಳಿ ಎಚ್ಚರಿಕೆ ಕೊಡೋಂಥ ಕೆಲಸ ಮಾಡ್ತೀವಿ. ಯಾರು ಇಂಥ ನಿಷ್ಪ್ರಯೋಜಕ ಭ್ರಷ್ಟ ಅಧಿಕಾರಿಗಳು ರೈತರ ರಕ್ತವನ್ನು ಹೀರೋಂಥ ಕೆಲಸ ಮಾಡ್ತವ್ರೆ. ರೈತರ ರಕ್ತ ಹೀರ್ಕ ಹೀರ್ಕೊಂಡು ಒಂದು ಕಡೆಯಿಂದ ನಮ್ಮ ರೈತರ ಜಮೀನನ್ನ ಮಾಡಿಸೋಂಥ ವ್ಯವಸ್ಥಿತ ಹುನ್ನಾರ ಮಾಡ್ತವ್ರೆ, ಒಂದು ಕಡೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಇವರೇ ನೇರವಾಗಿ ಪ್ರಚೋದನೆ ಕೊಡೋಂಥ ಕೆಲಸ ಮಾಡ್ತವ್ರೆ. ಇಂಥ ಅಧಿಕಾರಿಗಳು ನನ್ನ ಊರಿನಲ್ಲಿ ಇರಬಾರ್ದು. ನನ್ನ ಊರಿನಲ್ಲಿ ನನ್ನ ಊರಿಗೆ ಬರಬೇಕು ಅನ್ನೋದಾದರೆ ಪ್ರಬಲವಾದ ಸಂಘಟನೆಗಳಿವೆ. ನನ್ನ ಊರಿನಲ್ಲಿ ಕೆಲಸ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತಿದ್ರು ಅಧಿಕಾರಿಗಳು. ಈಗ ಒಂದು ಅದನ್ನು ಒಂದು ಸ್ವಲ್ಪ ಯಾಕೋ ಸಡ್ಲಾದಂಗೆ ಕಾಣ್ತಾದೆ. ಪುನಃ ಅದನ್ನು ನಾವು ಪುನಃ ಕಟ್ಟೋಂಥ ಕೆಲಸ ಮಾಡ್ತೀವಿ. ಹನ್ನೊಂದನೇ ತಾರೀಕು ಸಾವಿರಾರು ಸಂಖ್ಯೆಯಲ್ಲಿ ನಾವು ರೈತರು ನಂಜನಗೂಡಿನ ಅಂಬೇಡ್ಕರ್ ಸರ್ಕಲ್ನಿಂದ ಬೃಹತ್ ಸಂಖ್ಯೆಯಲ್ಲಿ ಬಾರ್ಕೋಲು ಸಹಿತವಾಗಿ ನಂಜನಗೂಡು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕೋಂಥ ಕೆಲಸ ಮಾಡ್ತೀವಿ. ಇದಕ್ಕೆ ಎಮ್ ಎಲ್ ಎ ಅವರು ಬಂದಿರಬೇಕು, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ರೈತರ ಸಮಸ್ಯೆ ಆಲಿಸೋಂಥ ಕೆಲಸ ಮಾಡಬೇಕು. ಇಲ್ಲ ಅಂದರೆ ಇಂಥ ಅಧಿಕಾರಿಗಳು ಇಟ್ಕೊಂಡ್ರೆ ಒಂದು ವ್ಯವಸ್ಥಿತವಾಗಿ ಹೊಸ ಯುವಕರ ಆಶಾಕಿರಣ ಅಂತ ಏನು ಕರೀತಿದ್ದೋ ನಮ್ಮ ಎಮ್ ಎಲ್ ಎ ಅವ್ರನ್ನ, ಇಂಥ ಕೆಲವೇ ಕೆಲವು ಅಧಿಕಾರಿಗಳಿಂದ ಎಮ್ ಎಲ್ ಎ ಅವರ ಹೆಸರಿಗೂ ಕೂಡ ಕೆಟ್ಟ ಹೆಸರು ಬರೋಂಥ ಪರಿಸ್ಥಿತಿ ನಿರ್ಮಾಣ ಆಯ್ತದೆ. ಇದನ್ನು ನಾವು ಸಹಿಸಲ್ಲ. ತಾಲೂಕು ಆಡಳಿತ ಅಂದರೆ ಸಂಪೂರ್ಣವಾಗಿ ತಾಲೂಕು ಪಂಚಾಯಿತಿ, ತಹಸೀಲ್ದಾರರ ಕಚೇರಿಗಳು ಮತ್ತು ಎಲ್ಲ ತಾಲೂಕಿನಲ್ಲಿರೋಂಥ ಎಲ್ಲ ಸರ್ಕಾರಿ ಕಚೇರಿಗಳು ಮಹಾ ಭ್ರಷ್ಟಾಚಾರದ ಕೂಪವಾಗಿ ಕಾಡ್ತಾ ಇರೋಂಥದ್ದು. ಇದು ಪರಿಣಾಮ ನಮ್ಮ ಹಳ್ಳಿಗಳು ಇವತ್ತು ಬರ್ಬಾದಾಯ್ತವೆ. ಬರದಲ್ಲೂ ಕೂಡ ಇವತ್ತು ಒಂದಷ್ಟು ಒಂದಷ್ಟು ಭಾಗ್ಯಗಳ ಯೋಜನೆಗಳು ಇಲ್ಲೇ ಹೋಗಿದರೆ ಇವತ್ತು ನಮ್ಮ ಹಳ್ಳಿಗಳು ಸ್ಮಶಾನ ಆಗ್ಬಿಡ್ತಿದ್ದವು. ಆದರೆ ಇಂಥ ಸಂದರ್ಭದಲ್ಲೂ ಅಧಿಕಾರಿಗಳು ಇವರು ಕೆಟ್ಟ ಚಾಳಿಯನ್ನು ಮುಂದುವರಿಸ್ತಾರೆ. ಆಮೇಲೆ ಇದು ಹೇಳಿ ಕೇಳಿ ಇದು ಸನ್ಮಾನ್ಯ ಮುಖ್ಯಮಂತ್ರಿಯವರು ಪ್ರತಿನಿಧಿಸುವಂಥ ಕ್ಷೇತ್ರದ ಅಧಿಕಾರಿಗಳು ಈ ಕ್ಷೇತ್ರದಲ್ಲಿ ಇಂಥ ಬೇಜವಾಬ್ದಾರಿ ಅಧಿಕಾರಿಗಳನ್ನ ಇಟ್ಕೊಳ್ಳೋದು ಬೇಡ. ಮಾನ್ಯ ಮುಖ್ಯಮಂತ್ರಿಯವ್ರಿಗೂ ಗಮನ ಹರಿಸೋಂಥ ಕೆಲಸ ಮಾಡ್ತೀವಿ, ಅವ್ರಿಗೂ ಕೂಡ ಮನವಿ ಕೊಡ್ತೀವಿ. ಮತ್ತು ಮಾನ್ಯ ನನ್ನೂರು ತಹಸೀಲ್ದಾರರು ತಹಸೀಲ್ದಾರರು ಮತ್ತು ಏನು ಇತರೆ ಅಧಿಕಾರಿಗಳಿದ್ದಾರೆ ಅವ್ರಿಗೂ ಕೂಡ ಇವತ್ತು ಕೂಡ ಹೇಳೋಂಥ ಕೆಲಸ ಮಾಡ್ತೀವಿ. ಮಾನ್ಯ ಶಾಸಕರು ಕೂಡ ಇದರ ಗ ಈ ವಿಚಾರವಾಗಿ ಗಮನ ಹರಿಸೋಂಥ ಕೆಲಸ ಮಾಡ್ತೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ.